ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಬಾಬು ಜಗಜೀವನ್ ರಾಮ್, ಬಾಬು ಜಗಜೀವನ್ ರಾಮ್ ಬಗ್ಗೆ 10 ಸಾಲಿನ ಪುಟ್ಟ ಮಾಹಿತಿ ತಿಳಿತಾ ಹೋಗೋಣ. ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಎಷ್ಟು ಆಯ್ತಾ, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡೋದು ನಿಮ್ಮ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಇದನ್ನು ನೀವು ಭಾಷಣ ಥರಯೂ ಬಳಸ್ಬೋದು. ಯಾವ ರೀತಿ ಬಳಸಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಹಾಗಾದ್ರೆ ಮಾಹಿತಿ ತಿಳಿತಾ ಹೋಗೋಣವಾ? ಇಲ್ಲಿ ನೋಡಿ ಮಕ್ಕಳೇ, ನೀವು ಮೊದಲು ಏನು ಮಾಡ್ತೀರಾ ಅನ್ನೋದಕ್ಕಿಂತ ಪಾಯಿಂಟ್ಸ್ ಹೇಳ್ತಾ ಹೋಗಬೇಡಿ. ಫಸ್ಟ್ ಏನು ಮಾಡ್ತೀರಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಶುಭೋದಯ ತಿಳಿಸ್ತಾ ಹೋಗಿ, ಓಕೆನಾ? ವೇದಿಕೆ ಮೇಲೆ ಮುಖ್ಯೋಪಾಧ್ಯಾಯರು, ಅತಿಥಿಗಳಿದ್ರೆ ಅತಿಥಿಗಳು. ಉದಾಹರಣೆಗೆ ಹೇಳ್ತೀನಿ ನೋಡಿ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಶುಭೋದಯ ಅಂತ ಹೇಳಿ ಈ ಒಂದು ಪಾಯಿಂಟ್ಸ್ ಹೇಳ್ತಾ ಹೋಗಿ, ಓಕೆನಾ? ರೈಟ್, ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಮೊದಲನೇ ಪಾಯಿಂಟ್ ನೋಡಿ, ಬಾಬು ಜಗಜೀವನ್ ರಾಮ್ ರವರು, ಬಾಬು ಜಗಜೀವನ್ ರಾಮ್ ರವರು ಅಸ್ಪೃಶ್ಯತಾ ನಿವಾರಣೆಗಾಗಿ, ಅಸ್ಪೃಶ್ಯತಾ ನಿವಾರಣೆಗಾಗಿ ಹೋರಾಡಿದ ಮಹಾನ್ ದಲಿತ ನಾಯಕ. ಮತ್ತೊಮ್ಮೆ ನೋಡಿ, ಬಾಬು ಜಗಜೀವನ ರಾಮ್ ರವರು ಅಸ್ಪೃಶ್ಯತಾ ನಿವಾರಣೆಗಾಗಿ ಹೋರಾಡಿದ ಮಹಾನ್ ದಲಿತ ನಾಯಕ. ಎರಡನೇ ಪಾಯಿಂಟ್ ನೋಡಿ, ಅವರು ಏಪ್ರಿಲ್ 5 1908ರಲ್ಲಿ ಬಿಹಾರದ ದಲಿತ ಕುಟುಂಬದಲ್ಲಿ ಜನಿಸಿದರು. ದಲಿತ ಕುಟುಂಬದಲ್ಲಿ ಜನಿಸಿದರು, ಓಕೆನಾ? ಅದಾದ ನಂತರ ನೋಡಿ ಮೂರನೇ ಪಾಯಿಂಟ್, ಅವರ ತಂದೆ ಶೋಭಿರಾಮ್, ಅವರ ತಂದೆ ಶೋಭಿರಾಮ್, ತಾಯಿ ವಾಸಂತಿ ದೇವಿ, ತಾಯಿ ವಾಸಂತಿ ದೇವಿ, ಓಕೆನಾ? ಅದಾದ ನಂತರ ನೋಡಿ, ಅವರು ನಾಲ್ಕನೇ ಪಾಯಿಂಟ್ ನೋಡಿ, ಅವರು ಬಾಬೂಜಿ ಬಾಬೂಜಿ ಎಂದು ಖ್ಯಾತರಾಗಿದ್ದರು. ಅವರು ಬಾಬೂಜಿ ಎಂದು ಖ್ಯಾತರಾಗಿದ್ದರು. ಐದನೇ ಪಾಯಿಂಟ್, ಅವರನ್ನು ಹಸಿರು ಕ್ರಾಂತಿ ಹರಿಕಾರ, ಹಸಿರು ಕ್ರಾಂತಿ ಹರಿಕಾರ ಕಾರ್ಮಿಕ ಖಾತೆಯ ಶಿಲ್ಪಿ, ಕಾರ್ಮಿಕ ಖಾತೆಯ ಶಿಲ್ಪಿ ಎಂದು ಪ್ರಸಿದ್ಧಿಯಾಗಿದ್ದರು. ನೋಡಿ, ಮತ್ತು ನೋಡಿ, ಅವರು ಹಸಿರು ಕ್ರಾಂತಿಯ ಹರಿಕಾರ, ಕಾರ್ಮಿಕ ಖಾತೆಯ ಶಿಲ್ಪಿ ಎಂದು ಪ್ರಸಿದ್ಧಿಯಾಗಿದ್ದರು. ಓಕೆನಾ? ಅದಾಂತರ ಆರನೇ ಪಾಯಿಂಟ್, ಅವರು ಉಪಪ್ರಧಾನಿಯಾಗಿಯೂ ಕಾರ್ಯನಿರ್ವಹಿಸಿದ್ದರು. ಓಕೆನಾ? ಏಳನೇ ಪಾಯಿಂಟ್ ನೋಡಿ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಜಗಜೀವನ್ ರಾಮ್ ರವರು ಇಂದಿರಾ ಗಾಂಧಿ ಆಡಳಿತವನ್ನು ಖಂಡಿಸಿದರು. ಮತ್ತೊಮ್ಮೆ ನೋಡಿ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಜಗಜೀವನ್ ರಾಮ್ ರವರು ಇಂದಿರಾ ಗಾಂಧಿ ಆಡಳಿತವನ್ನು ಖಂಡಿಸಿದರು. ಎಂಟನೇ ಪಾಯಿಂಟ್, ಅವರು 1977ರಲ್ಲಿ Congress for democracy ಎಂಬ ಪಕ್ಷವನ್ನು ಸ್ಥಾಪಿಸಿದರು. ಓಕೆನಾ? ಅದಾನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ಅವರು ಅರ್ಧ ಶತಮಾನದ ಕಾಲ ರಾಜಕೀಯದಲ್ಲಿ ಸಕ್ರಿಯರಾದ ರಾಜಕಾರಣಿ ಎಂಬ ವಿಶ್ವ ದಾಖಲೆ ಇದೆ. ಅವರು ಅರ್ಧ ಶತಮಾನದ ಕಾಲ ರಾಜಕೀಯದಲ್ಲಿ ಸಕ್ರಿಯರಾದ ರಾಜಕಾರಣಿ ಎಂಬ ವಿಶ್ವ ದಾಖಲೆ ಇದೆ. 10ನೇ ಪಾಯಿಂಟ್, ಅವರು ಜುಲೈ 6, 1986ರಂದು ನಿಧನರಾದರು. ಓಕೆನಾ?
ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ಬರು ವಿಷಯವನ್ನು ನಿಮ್ಗೆ ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank for watching, bye.